ಹಾಯ್ ಫ್ರೆಂಡ್ಸ್, ಇಂದು ಸಕಲ ಜೀವರಾಶಿಗಳ ಮೂಲಾಧಾರವಾದ ಜೀವಜಲದ ಬಗ್ಗೆ ತಿಳಿದುಕೊಳ್ಳೋಣ. ಈ ಪ್ರಪಂಚವು ಪಂಚತತ್ವಗಳಿಂದ ಸೃಷ್ಟಿಯಾಗಿದೆ. ಅದೇ ರೀತಿ ನಾವು ವಾಸಿಸುವ ಮನೆಯನ್ನು ಸಹ ಪಂಚತತ್ವಗಳ ಆಧಾರದ ಮೇಲೆ ಕಟ್ಟಲಾಗುತ್ತದೆ. ನಮ್ಮ ಈ ಅಮೂಲ್ಯವಾದ ದೇಹವೂ ಸಹ ಪಂಚತತ್ವಗಳ ಆಧಾರದ ಮೇಲೆಯೇ ಸೃಷ್ಟಿಯಾಗಿದೆ. ಪಂಚತತ್ವಗಳು ಅಥವಾ ಪಂಚಮಹಾಭೂತಗಳೆಂದರೆ ಅಗ್ನಿ, ವಾಯು, ಆಕಾಶ, ಭೂಮಿ, ಜಲ. ಪಂಚತತ್ವಗಳಲ್ಲಿ ಒಂದಾದ ನೀರು ಭೂಲೋಕದ ಸಂಜೀವಿನಿ, ಅಮೃತ, ಜೀವರಕ್ಷಕ ಜಲ. ಆಹಾರವಿಲ್ಲದೆ ಒಂದೆರಡು ದಿನ ಬದುಕಲು ಸಾಧ್ಯ, ನೀರಿಲ್ಲದೆ ಅರೆಕ್ಷಣವೂ ಬದುಕಲು ಸಾಧ್ಯವಿಲ್ಲ. ಸಕಲ ಜೀವಕೋಟಿಗೂ ಚರಾಚರಗಳಿಗೂ ನೀರು ಬೇಕೇ ಬೇಕು. ದೇವರ ಸೃಷ್ಟಿಯಲ್ಲಿ ಎಲ್ಲವೂ ಅದ್ಭುತ. ಎಷ್ಟೇ ವಿಜ್ಞಾನ ಮುಂದುವರೆದರೂ ಅದರಿಂದ ನೀರನ್ನು ಸೃಷ್ಟಿ ಮಾಡಲು ಸಾಧ್ಯವೇ? ನೀರು ಮಿತವಾದ ಸಂಪತ್ತಾಗಿರುವುದರಿಂದ ಅದನ್ನು ಜತನ ಮಾಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ದೈಹಿಕವಾಗಿ ಮಾನಸಿಕವಾಗಿ ಜರ್ಜ ಜರ್ಜರಿತರಾದಾಗ ಒಂದು ತಂಬಿಗೆ ತಣ್ಣೀರಿನ ಸೇವನೆ ಮಾಡಿದರೆ ಆತಂಕ, ಖಿನ್ನತೆ, ಭಯ, ಬಿ ಪಿ ಕಡಿಮೆಯಾಗಿ ದೇಹ ತಂಪಾಗುತ್ತದೆ. ಎಲ್ಲ ಧರ್ಮಗಳಲ್ಲೂ ನೀರಿನ ಮಹತ್ವವನ್ನು ಸಾರಿ ಸಾರಿ ಹೇಳಲಾಗಿದೆ. ತಣ್ಣೀರ ಸ್ನಾನದಿಂದ ಆರೋಗ್ಯ ವೃದ್ಧಿಸಿ ಯಶ್ ಮನಸ್ಸು ಹತೋಟಿಗೆ ಬರುತ್ತದೆ ಎಂದು ಕೇಳಿದ್ದೆ. ನಮ್ಮ ಭೂಮಿಯ ಮೇಲೆ ಶೇಕಡ ಎಪ್ಪತ್ತೊಂದರಷ್ಟು ನೀರೇ ತುಂಬಿದೆ. ಇಪ್ಪತ್ತೊಂಬತ್ತರಷ್ಟು ಮಾತ್ರ ಭೂಭಾಗವಿದೆ. ಇದರಿಂದ ಮೇಲಿಂದ ನೋಡಿದಾಗ ಭೂಮಿ ನೀಲಿ ಬಣ್ಣದಿಂದ ಕಾಣುತ್ತದೆ. ಅದಕ್ಕೆ ಭೂಮಿಯನ್ನು ನೀಲಿಗ್ರಹ ಎನ್ನುತ್ತಾರೆ. ಸಾಗರದಲ್ಲಿ ಮೂವತ್ತೆರಡು ಲಕ್ಷಗಳಿಗಿಂತಲೂ ಹೆಚ್ಚು ಜೀವಸಂಕುಲಗಳಿವೆ. ಸಾಗರದಲ್ಲಿ ಅಗಾಧವಾದ ನೀರಿನ ಪ್ರಮಾಣವಿದ್ದರೂ ಅದನ್ನು ಬಳಸಲು ಯೋಗ್ಯವಾಗಿಲ್ಲ. ಏಕೆಂದರೆ ಸಾಗರದ ನೀರು ಉಪ್ಪಾಗಿದೆ. ಭೂಮಿಯ ಮೇಲೆ ಏಳು ಸಾಗರಗಳಿವೆ. ಮಳೆಗಾಲದಲ್ಲಿ ಮಳೆ ನೀರು ನದಿಗಳನ್ನು ಸೇರುತ್ತದೆ. ನದಿಗಳು ಎಲ್ಲೇ ಹರಿದರೂ ಕೊನೆಗೆ ಸೇರುವುದು ಸಾಗರವನ್ನೇ. ಅಗಾಧವಾದ ಜಲರಾಶಿ ಇದ್ದರೂ ಅದು ಬಳಸಲು ಸಾಧ್ಯವಾಗದಿರುವುದರಿಂದ ಬಳಸಲು ಯೋಗ್ಯವಾದ ನೀರನ್ನು ಮಿತವಾಗಿ ಬಳಸುವುದು ಜಾಣತನ. ಅದಕ್ಕೆ ಕೃಷಿಯಲ್ಲಿ ಹನಿ ನೀರಾವರಿ, ತುಂತುರು ನೀರಾವರಿ ವ್ಯವಸ್ಥೆಯನ್ನು ಅಳವಡಿಸಿ ನೀರನ್ನು ನೀರಿನ ಅವಶ್ಯಕತೆಯನ್ನು ಕಡಿಮೆ ಮಾಡಿಕೊಳ್ಳಲಾಗುತ್ತಿದೆ. ಪ್ರಾಣಿ ಸಂಕುಲ, ಸಸ್ಯರಾಶಿಗಳ ಮೂಲ ಆಧಾರ ನೀರು. ನೀರು ಇಲ್ಲದಿದ್ದರೆ ಜೀವರಾಶಿಗಳಾವುವೂ ಭೂಮಿಯ ಮೇಲೆ ಇರಲು ಸಾಧ್ಯವಿಲ್ಲ.
ನಮ್ಮ ದಿನನಿತ್ಯದ ಗೃಹ ಬಳಕೆಗೆ, ಸ್ನಾನ, ಶುಚಿಗೆ, ಕುಡಿಯಲು, ಅಡಿಗೆ ಮಾಡಲು ನೀರು ಇರಲೇಬೇಕು. ನೀರಿಲ್ಲದೆ ಏನೂ ಮಾಡಲು ಸಾಧ್ಯವಿಲ್ಲ. ಬದುಕಲು ಹಣ ಬೇಕು, ಅದಕ್ಕಿಂತ ಪ್ರಮುಖವಾಗಿ ನೀರು ಬೇಕು. ಆಹಾರ ಇಲ್ಲದಿದ್ದರೂ ಎರಡು ಮೂರು ದಿನ ಬದುಕಬಹುದು, ಆದರೆ ನೀರಿಲ್ಲದೆ ಒಂದು ಗಳಿಗೆಯೂ ಬದುಕಿರಲು ಸಾಧ್ಯವಿಲ್ಲ. ಪ್ರತಿನಿತ್ಯವೂ ಎರಡು ಮೂಟರ್ ಎರಡು ಮೂರು ಲೀಟರ್ ನೀರು ಪ್ರತಿಯೊಬ್ಬರಿಗೂ ಕುಡಿಯಲು ಬೇಕು. ದೇಹದಲ್ಲಿ ನೀರಿನ ಅಂಶ ಇರಲೇಬೇಕು. ನಮ್ಮ ಹಿರಿಯರು ಅನಾದಿ ಕಾಲದಿಂದಲೂ ನೀರಿಗೆ ಪೂಜನೀಯ ಸ್ಥಾನ ಕೊಟ್ಟಿದ್ದಾರೆ. ನೀರನ್ನು ಬಳಸುವಾಗ ಹಿತಮಿತವಾಗಿ ಬಳಸಬೇಕು. ನೀರನ್ನು ಪೋಲು ಮಾಡಬಾರದು. ನೀರನ್ನು ಅನಾವಶ್ಯಕವಾಗಿ ಬಳಸಬಾರದು. ನೀರು ಭೂಮಿಯಲ್ಲಿ ಸಿಗಬ ಸಿಗಬಹುದು, ಆದರೆ ನೀರು ಭೂಮಿ ಸೇರಲು ಸರಿಯಾದ ವ್ಯವಸ್ಥೆ ಮಾಡಬೇಕು. ಪಾತ್ರೆಯಲ್ಲಿ ಅನ್ನವಿದ್ದರೆ ತಟ್ಟೆಗೆ ಬರುತ್ತದೆ, ಆದರೆ ಪಾತ್ರೆಯಲ್ಲೇ ಅನ್ನವಿಲ್ಲದಿದ್ದರೆ ಏನು ಮಾಡುವುದು? ಮಳೆ ನೀರು ಭೂಮಿಯಲ್ಲಿ ಇಂಗುವಂತೆ ನೋಡಿಕೊಳ್ಳಬೇಕು. ಕೆರೆ, ಕಟ್ಟೆ, ಬಾವಿ, ಗುಂಡಿಗಳಲ್ಲಿ ಮಳೆ ನೀರು ನಿಲ್ಲುವಂತೆ ಮಾಡಬೇಕು. ಸರ್ಕಾರಗಳ ಜೊತೆಗೆ ನಾವು ಪ್ರತಿಯೊಬ್ಬರೂ ಸಹಕರಿಸಬೇಕು. ನಮ್ಮ ಮುಂದಿನ ಪೀಳಿಗೆಗೆ ನಾವು ಬಿಟ್ಟು ಹೋಗುವ ಆಸ್ತಿಗಿಂತ ನೀರು ಬಹಳ ಮುಖ್ಯ. ಪ್ರಪಂಚದ ಮೂರನೇ ಮಹಾಯುದ್ಧ ಸಂಭವಿಸುತ್ತದೆ ಎಂದರೆ ಅದು ನೀರಿಗಾಗಿಯೇ ಇರಬೇಕು. ಹಾಗೆ ಆಗದಿರಲಿ ಎಂದು ದೇವರಲ್ಲಿ ಪ್ರಾರ್ಥಿಸೋಣ. ಕೃಷಿ ಇಲ್ಲದೆ ನಮ್ಮ ಜೀವನವಿಲ್ಲ, ನೀರಿಲ್ಲದೆ ಕೃಷಿ ಇಲ್ಲ. ಬೆಳೆ ಬೆಳೆಯದೆ ಜೀವನ ಸಾಗಿಸಲು ಸಾಧ್ಯವಿಲ್ಲ. ಎಲ್ಲಕ್ಕೂ ವಿದೇಶವನ್ನೇ ಅವಲಂಬಿಸಬೇಕಾಗುತ್ತದೆ. ದಿನನಿತ್ಯದ ಪ್ರತಿಯೊಂದು ಆಹಾರ ಪದಾರ್ಥಗಳನ್ನು ಆಮದು ಮಾಡಿಕೊಳ್ಳುವ ಸಂಭವ ಇನ್ನಷ್ಟು ಹೆಚ್ಚಾಗಬಹುದು. ನಮ್ಮಲ್ಲಿ ಅಗಾಧವಾದ ನೈಸರ್ಗಿಕ ಸಂಪತ್ತು ಇರುವಾಗ ಅದನ್ನೇ ಸದುಪಯೋಗಪಡಿಸಿಕೊಂಡು ನಾವು ಬೇರೆಯವರಿಗೆ ಕೊಡುವಂತಾಗಬೇಕು. ನಾವು ಸ್ವಾವಲಂಬಿಗಳಾಗಬೇಕು. ನಾವು ಚಿಕ್ಕವರಿದ್ದಾಗ ಹಳ್ಳ, ಕೊಳ್ಳ, ಕೆರೆ, ಕಟ್ಟೆ, ಗುಂಡಿಗಳು ತುಂಬಿ ಹರಿಯುತ್ತಿದ್ದವು. ಆ ನೀರನ್ನೇ ಕೃಷಿಗೆ ಸಮೃದ್ಧವಾಗಿ ಬಳಸುತ್ತಿದ್ದರು. ವಿಜ್ಞಾನ ಇಷ್ಟು ಮುಂದುವರೆದ ಕಾಲದಲ್ಲಿ ಈಗ ಏಕೆ ನೀರಿಗೆ ಇಂತಹ ಬರ, ಹಾಹಾಕಾರ? ತುಂಬ ದಿನಗಳಿಂದ ನನ್ನನ್ನು ಕಾಡುವ ಪ್ರಶ್ನೆ ಇದು. ಕೃಷಿ ರಸಾಯನ ಮುಕ್ತವಾಗಬೇಕು. ಸಂಪೂರ್ಣ ಸಾಯ ಸಾವಯವ ಕೃಷಿ ಪದ್ಧತಿ ಅಳವಡಿಸಿಕೊಳ್ಳಬೇಕು. ಸಾವಯವ ಕೃಷಿ ಅನುಸರಣೆಯಿಂದ ಮಾತ್ರ ನಮ್ಮ ನೆಲ, ಜಲ, ಆರೋಗ್ಯ ಉಳಿಸಿಕೊಳ್ಳಲು ಸಾಧ್ಯ. ಭೂಮಿಯ ಮೇಲಾಗುವ ಅನಾಹುತಕ್ಕೆಲ್ಲ ರಸಾಯನ ಗೊಬ್ಬರದ ಅತಿಯಾದ ಬಳಕೆ ಕಾರಣ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.